ತುಂಬಾ ಚೆನ್ನಾಗಿ ಮಾತಾಡ್ದೆ. ಯಾಕೆ ಸುಮ್ನಾಗ್ಬಿಟ್ಟೆ? ನೋಡ್ ಮಿಂಚು, ನೀನು ಪಟ ಪಟ ಅಂತ ಮಾತಾಡ್ತಾ ಇರ್ಬೇಕು. ಸುಮ್ನೆ ಇದ್ರೆ ನೀನ್ ಚೆನ್ನಾಗ್ ಕಾಣಲ್ಲ.
ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ ಟೀಚರ್? ಮುಂಚೆ ಹಾಗಿರ್ಲಿಲ್ಲ ಗೊತ್ತಾ ಟೀಚರ್? ನಮ್ಮಪ್ಪನೇ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಿದ್ರು. ಶಾಲೆ ಬಿಡಕ್ಕೂ ಮುಂಚೆ ಇಲ್ಲಿ ಬಂದು ಕಾಯ್ತಿದ್ರು ಗೊತ್ತಾ? ಹಾಗೆ ಸುಮ್ನೆ ಮನೆಗೆ ಹೋಗ್ತಿರ್ಲಿಲ್ಲ. ಅಪ್ಪನ ಗಾಡಿಯಲ್ಲಿ ಕುತ್ಕೊಂಡು ನಂಗೆ ಏನೇನ್ ಇಷ್ಟ ಆಗುತ್ತೋ ಅದೆಲ್ಲ ತಿನ್ಕೊಂಡು ಊರೆಲ್ಲ ಸುತ್ತಾಕೊಂಡು ಮನೆಗೆ ಹೋಗ್ತಿದ್ದೆ. ಆದ್ರೆ ಈಗ ಅಪ್ಪ ಬರ್ತಾನೆ ಇಲ್ಲ. ತುಂಬಾ ದಿನದಿಂದ ಮನೇಲೂ ಇಲ್ಲ. ಅವ್ರಿಗೆ ನನ್ ನೆನಪೇ ಆಗ್ತಿಲ್ಲ ಅನ್ಸುತ್ತೆ. ನನ್ನ ನೋಡಕ್ ಬಂದೇ ಇಲ್ಲ ಗೊತ್ತಾ?
ಅಪ್ಪ ನನ್ನ ಅಪ್ಪ, ನೀ ತುಂಬ ಅಪರೂಪ. ಅಪ್ಪ ನನ್ನ ಅಪ್ಪ, ನೀ ನನ್ನ ಪರಮಾಪ್ತ. ಅಪ್ಪ ನನ್ನ ಅಪ್ಪ, ನನಗಿಷ್ಟ ನಿನ್ನ ಕೋಪ. ಅಪ್ಪ ನನ್ನ ಅಪ್ಪ, ಕ್ಷಮಿಸುತ್ತ ಹರಸಪ್ಪ. ಚಂದ್ರನಲ್ಲಿ ಗೇಲಿ ಮಾಡಿ ನೀನೆ ಚಂದ.
ಏ ಅಪ್ಪ, ಅಪ್ಪ.
ರೆಕ್ಕೆಯ ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನಿನ್ನ ಅಪ್ಪಯ್ಯ. ಮಿನುಗು ಚುಕ್ಕಿಗಳನ್ನು ಹಿಡಿದು ಬೊಗಸೆಯಲ್ಲಿ ತರುವ ನಿನ್ನ ಅಪ್ಪಯ್ಯ.
ರೆಕ್ಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಅಪ್ಪಯ್ಯ. ಮುಡಿಯುವೆನು ಮುಡಿಯೊಳಗೆ ಮಿನುಗುವ ತಾರೆ, ನಡೆಯುವೆನು ಅವನ ಜೊತೆ ನೋಡಲಿ ಊರೇ.
ಕಂದ ಕಂದ ನೀನೇ ಚಂದ ಅಂತ ಅಂತಾನೆ, ನಿನ್ನ ಕೂಡೆ ಕಣ್ಣ ಮುಚ್ಚಿ ಆಟ ಆಡ್ತಾನೆ.
ರೆಕ್ಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಅಪ್ಪಯ್ಯ, ಬರುವ ನನ್ನ ಅಪ್ಪಯ್ಯ.
ಅಪ್ಪ ಬಂದ್ರು, ಅಪ್ಪ ಬಂದ್ರು, ಅಪ್ಪ ಬಂದ್ರು, ಅಪ್ಪ ಬಂದ್ರು.
ಕಾಮನ ಬಿಲ್ಲನ್ನು ಕೇಳಿದ ತಕ್ಷಣ ಕೈಯಲ್ಲಿ ಇಡುತ್ತಾನೆ. ಹುಣ್ಣಿಮೆ ಬೆಳಕ ವಸ್ತ್ರವ ಮಾಡಿಸಿ ತಂದು ಕೊಡ್ತಾನೆ.
ಕಾಮನ ಬಿಲ್ಲನ್ನು ಮಾಡಿಕೊಳ್ಳುವೆನು ಕೈಯ ಬಳೆಯಾಗಿ. Kaveri Kannada medium.